ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾರ್ಥಕ್. ನಾನಿವತ್ತು ಆ, ಕು- ಕುಂದಾಪುರ ಕನ್ನಡ ಹಬ್ಬದಲ್ಲಿ ಆ, ಇದ್ದೀನಿ.
ಹಾಯ್ ಕಾಂತಿಪ್ಪರಿಗೆಲ್ಲ ನಮಸ್ಕಾರ. ಈ ನಾನಿಲ್ಲಿಗ ಕುಂದಾಪುರ ಕನ್ನಡ ಹಬ್ಬಲ್ಲಿದ್ದೆ. ನಾನು ಊರ್ ಬದಿಯಿಂದ ಬಂದಾನ. ಇಲ್ಲ ಯಾರು ಊರಿನ ವೈಬಿಗೆ ಮ್ಯಾಚ್ ಆತಿಲ್ಲ ಅಂತ ಹೇಳೋಕೆ ಸಾಧ್ಯವೇ ಇಲ್ಲ. ಅಷ್ಟ್ಲಾಯ್ಕ್ ಇಲ್ಲಿ ಹಬ್ಬ ಅರೇಂಜ್ ಮಾಡಿರೋ. ನಿಮ್ಗೆ ಈಗಲೇ ಇವರು ಸ್ಟಾರ್ ಕರಾವಳಿಯವ್ರು ತೋರಿಸಿಪ್ರು ಹಬ್ಬ ಎಲ್ಲ ಹ್ಯಾಂಗೆ ಇರ್ಬೋದು ಅನ್ನೇಳಿ. ಆರು ಈ ಹಬ್ಬಕ್ಕೆ ಬಂದ ಎಕ್ಸ್ಪೀರಿಯನ್ಸ್ it was best.
ಬೆಂಗಳೂರಿನ ಕುಂದಾಪುರದವರು ಇಲ್ಲಿ ಇದ್ದವರೆಲ್ಲ ಬಂದು ಇಲ್ಲಿ ಭಾರಿ ಗಮ್ಮತ್ತಾಗಿ ಎರಡು ದಿನ. ಇವತ್ತಂತೂ ಭಾರಿ ಒಂದು ಜನ ಸಂದಣಿ, ಕಾಮ್ಕೊಂದು ಹಬ್ಬ ಅಂದ್ರೆ ಹಬ್ಬವೇ ಇದು.
ಕುಂದಾಪುರ ಕನ್ನಡ ಹಬ್ಬ ಪ್ರತಿ ವರ್ಷ ಇದನ್ನು ನಾವು ಆಷಾಢಿ ಅಮಾವಾಸ್ಯೆ ಸಂದರ್ಭದಲ್ಲಿ ಆಚರಿಸ್ತೇವೆ. ಈ ಕುಂದಾಪುರ ಕನ್ನಡ ಹಬ್ಬವನ್ನು ಇದು ನಮ್ಮದು ಆರನೇ ವರ್ಷದ ಹಬ್ಬ. ನಾವು ಈ ಹಿಂದೆ ಬಂಟರ ಸಂಘದಲ್ಲಿ ಮಾಡ್ತಾ ಇದ್ದೀವಿ, ನಂತರ ಅರಮನೆ ಮೈದಾನದಲ್ಲಿ ಮಾಡಿದ್ವಿ. ಈ ವರ್ಷ ಮತ್ತೆ ನಂದಿ ಗ್ರೌಂಡಲ್ಲಿ ಈ ವರ್ಷ ನಾವು ಮಾಡ್ತಾ ಇದ್ದೀವಿ. ಹಲವು ಸುಮಾರು ಹೆಚ್ಚು ಕಮ್ಮಿ ಸಾವಿರಾರು ಜನರು ಬಂದು ಸೇರ್ತಾರೆ.
ಕುಂದಾಪುರ ಕನ್ನಡ ಕನ್ನಡ ಹಬ್ಬ ಮಾಡುದಂದ್ರೆ ನಮ್ಗೆ ಭಾಳ ಖುಷಿ. ಇಲ್ಲಿ ಮಸ್ತ್ ಎಲ್ಲ ಒಳ್ಳೆ ಪ್ರೋಗ್ರಾಮ್ಗಳಾತಿತ್ತು. ನಾವು ವಾಲಂಟ್ರಿ ಗ್ರೂಪಲ್ಲಿ ಇದ್ದೆ ಮತ್ತೊಂದು ಖುಷಿ. ಮತ್ತೆ ಇವತ್ತು ರಘು ದೀಕ್ಷಿತ್ ಇವೆಂಟ್ ಎಲ್ಲ ಇತ್ತು. ಎಲ್ಲ ಕಣ್ಕಂಡು ಒಳ್ಳೆ ಖುಷಿ ಪಡ್ಕ, ತುಂಬ ಲೈಕ್.
ಕುಂದಾಪುರ ಬದಿಯರ ಬೆಂಗಳೂರು ಇರುವವರಿಗೆ ಎಲ್ಲರಿಗೂ ಒಂದು ವಿಜೃಂಭಣೆಯ ಹಬ್ಬ. ಈ ಒಂದು ಹಬ್ಬ ವರ್ಷಕ್ಕೆ ಪ್ರತಿ ಸತಿ ನಡೀತು. ಈ ಸತಿ ಇನ್ನೂ ವಿಜೃಂಭಣೆ ಆಗಿ ಮೂಲ ಮೂಲೆಯಲ್ಲೂ ಜನ ಕಂಡು ಕೇಳಿರದ ಜನ ಕುಂದಾಪುರ ಭಾಷೆ, ಕುಂದಾಪುರ ಸಂಸ್ಕೃತಿ, ಕುಂದಾಪುರ ಆಚಾರ ವಿಚಾರ, ನಡೆ ನುಡಿ ಎಲ್ಲವೂ ನೋಡುವಂತ ಒಂದು ಸದುವಕಾಶ ನಮ್ಗೆ ಸಿಕ್ಕಿತು.
ಸರ್, ಇದು ಕುಂದಾಪುರ ಕನ್ನಡ ಹಬ್ಬದಲ್ಲಿ ನಿಮ್ಗೆ ಏನ್ ಖುಷಿ ಆಯ್ತು ಬಂದು?
ಆ,
ಏನ್ ಸ್ಪೆಷಲ್ ಇತ್ತು?
ಕುಂದಾಪುರ ಕನ್ನಡ ಹಬ್ಬನೇ ಖುಷಿ. ಮತ್ತೆ ಅದರಲ್ಲೂ ನಮ್ಮ ಊರಿನವರೆಲ್ಲರೂ ಒಟ್ಟಾತ್ರ ನಮ್ಮ ಊರಿನ ಐಟಮ್ ಎಲ್ಲ ಸಿಗತ್ತ. ಆ, ಎಲ್ಲ ಯಾವ ಬದಿ ಕೇಳಿದ್ರು ನಮ್ಮ ಊರಿನ ಭಾಷೆ ಕೇಳತ್ತೆ, ಅದೇ ಒಂದು ತುಂಬ ಖುಷಿ.
ಸರ್, ಕುಂದಾಪುರ ಕನ್ನಡ ಹಬ್ಬದಲ್ಲಿ ನಿಮ್ಗೆ ಏನ್ ಇಷ್ಟ ಆಯ್ತು? ಅದನ್ನ ಬಗ್ಗೆ ಒಂದ್ ಮೂರ್ ನಾಲ್ಕು ಮಾತು ಹೇಳಿ ಸರ್.
ನಮಗೆಲ್ಲ ಇಷ್ಟ ಆಗ್ತಿಲ್ಲ. ಇಲ್ಲಿಗೆ ಎಂತಕ್ಕೆ ಬಪ್ಪದಂದರೆ ವರ್ಷಕ್ಕೊಂದ್ಸಲ ನಾವೆಲ್ಲ ಸೇರೋಕೆ ಒಂದು ಅವಕಾಶ ಇದು. ಕುಂದಾಪುರದಲ್ಲಿ ಹುಟ್ಟಿದವರಿಗೆ ಈ ಬೆಂಗಳೂರಿಗೆ ನಾವೇನು ಕೆಲ್ಸಕ್ಕೆ ಬರುತ್ತಲ್ಲ, ನಾವೆಲ್ಲ ಕಳ್ಕೊಂಡಿರ್ತೀವಿ ಆ್ಯಕ್ಚುಲಿ. ಎಲ್ಲೋ ಹೋಗ್ತೀವಿ, ಏನೋ ಮಾಡ್ತೀವಿ. ಆದ್ರೆ ಇಲ್ಲಿ ಬಂದಾಗ ನೋಡಿ ಎಲ್ಲ ಇರುತ್ತೆ. ತಟ್ಟಿ ರಾಯನಿಂದ ಹಿಡಿದು ನಮಗೆ ಗಂಜಿ ಊಟದವರೆಗೂ ಇಲ್ಲಿ ಸಿಕ್ಕುತ್ತಲ್ಲ, ಹಂಗಾಗಿ ಎಲ್ಲ ನೋಡ್ಕೊಂಡು ಒಪ್ಪ ಬಂದಿರ್ತೀವಿ. ಜೊತೆಗೆ ಎಲ್ಲ ಸಿಕ್ಕತ್ತೆ. ನಾವು ಈಗ ಇವರು ನಾವೆಲ್ಲ ಫ್ರೆಂಡ್ಸು, ಒಂದು ವರ್ಷಕ್ಕೆ ಒಂದೇ ಸಲ ಸಿಗೋದು ಅದು ಈ ಟೈಮಿಗೆ. ಇಲ್ಲ ಅವ್ರು ಬ್ಯುಸಿ ಇರ್ತಾರೆ, ನಾ ಇಲ್ಲ ನಾವು ಬ್ಯುಸಿ ಇರ್ತೀವಿ, ಹಂಗಾತ್.
ಕುಂದಾಪುರ ಕನ್ನಡ ಹಬ್ಬ ಅನ್ನುವಂಥದ್ದು ಸತತವಾಗಿ ಆರು ವರ್ಷದ ಆರು ವರ್ಷದ ಮೂಲವರೆಗೆ ನಾವು ಇಲ್ಲಿ ಬೆಂಗಳೂರಿನಲ್ಲಿ ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ಇದು ಯಾವಾಗಲೂ ನಾವು ಹೇಳ್ತಾ ಇರುವಂಥದ್ದು, ಇದು ಭಾಷೆ ಅಲ್ಲ, ನಮ್ಮ ಬದುಕಂತ ಹೇಳಿ. ಯಾಕಂತ ಹೇಳಿದರೆ ನಾವೆಲ್ಲ ಕುಂದಾಪುರ ಮೂಲದವರು. ಕುಂದಾಪುರ ಮೂಲದಲ್ಲಿ ನಾವು ಕುಂದಾಪುರ ಭಾಷೆಯನ್ನು ನಮ್ಮ ಭಾಷೆಯ ಬದುಕಿನಲ್ಲಿ ಅಳವಡಿಸಿಕೊಂಡು ನಮ್ಮ ಮಕ್ಕಳಿಗೆ ನಾಳೆಗೆ ಈ ಭಾಷೆಯಿಂದ ಅವರು ಕೂಡ ಪ್ರೇರಿತವಾಗಿ ಅವರು ಈ ಭಾಷೆಯನ್ನು ಮನೆಯಲ್ಲಿ ಮಾತಾಡಬೇಕನ್ನುವಂಥ ಒಂದು ಮೂಲ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಏರ್ಪಡ ಏರ್ಪಡಿಸ್ತಿರುವಂಥದ್ದು.
ಕುಂದಾಪುರ ಕನ್ನಡ ಹಬ್ಬ ನಿಮ್ಗೆ ಇಲ್ಲಿ ಬಂದು ಏನ್ ಇಷ್ಟ ಆಯ್ತು? ನಿಮ್ಗೆ ಏನ್ ಇಷ್ಟ ಈ ಹಬ್ಬ ಬಗ್ಗೆ ಸ್ವಲ್ಪ ಹೇಳಿ.
ಇಲ್ಲೆಲ್ಲ ಎಲ್ಲದೂ ಇಷ್ಟ ಆಯ್ತು. ಕಾಮ್ಕೆ ಒಳ್ಳೆ ಲೈಕ್ ಇತ್ತು, ಕೊಚ್ಚಗಿ ಕೂಳ ನಮ್ಮ ಊರ್ ಬದಿ ನೆನಪು ಕಂಡ್ರು ಕೂಡಗೆ.
ಹ್ಮ್
ಹಿಂಗೆಲ್ಲ ಮಾಡ್ರೆ ಎಲ್ಲ ನಾವು ಫ್ರೆಂಡ್ಸ್ ಒಟ್ಟ ಇಲ್ಲಕ್ಕ ಎಲ್ಲ ಸುಮಾರು ವರ್ಷ ಆಯ್ತು ನಾವು ಸಿಗದೆ. ಆದ್ರೆ ಈಗ ಒಂದು ಎಲ್ಲ ಜೊತೆಗಿದ್ದ ಲೈಕ್ ಆಯ್ತು, ಎಲ್ಲರೂ ಹೊಟ್ಟೆ ಇಪ್ಕ ಒಂದು ಲೈಕ್ ಒಂದು ಖುಷಿ ಆಯ್ತು.
ಕುಂದಾಪುರ ಕನ್ನಡ ಹಬ್ಬದಲ್ಲಿ ಸಿ- ಇದು ಝೂಚೀಸ್ ಅಂತ ಒಂದು ಸಿಸ್ಟಮ್ ಹಾಕಿದ್ದೀರಾ. ಈ ಸಿಸ್ಟಮ್ದು ಮೇನ್ ಮೋಟಿವ್ ಏನ್ ಮ್ಯಾಮ್ ಈ ಫುಲ್ ಹಬ್ಬದಲ್ಲಿ?
ನಮ್ಗೆ ತುಂಬಾ ಖುಷಿ ಆಗ್ತದೆ ಕ- ಕುಂದಾಪುರ ಕನ್ನಡ ಹಬ್ಬಕ್ಕೆ ಪಾರ್ಟಿಸಿಪೇಟ್ ಮಾಡಕ್ಕೆ. ಝೂಚೀಸ್ ಅನ್ನೋದು ನಮ್ಮ ಆ್ಯಪ್, ಅದು ಫುಡ್ ಸೋಷಿಯಲ್ ಆ್ಯಪ್.
ಹಬ್ಬ ಬಗ್ಗೆ ಯಾ- ಏನ್ ಇಷ್ಟ ಜಾಸ್ತಿ?
ನಂಗೆ ಹಬ್ಬದಾಗ ಅಂದ್ರೆ ಇದು ಕೋ- ಕೋಳಿ ರೊಟ್ಟಿ ತಿಂದಾಗ ಹಬ್ಬ ಇಷ್ಟ ಆಯ್ತು. ಅಂದ್ರೆ ಮೀನು ಮದ್ದಿದ ಮೀನೆಲ್ಲ ತಿಂಬುಕೆಲ್ಲ ಇಷ್ಟ ಆಯ್ತು. ಊರ್ ಬದಿಗೆ ಸಿಗ್ತಿದ್ದೆಲ್ಲ ಇಲ್ಲಿ ಸಿಗ್ತಾ ಇತ್ತು. ವರ್ಷಕ್ಕೆ ಒಂದ್ಸಲ ಬ- ಬರ್ತೈತೆ ಹಬ್ಬ.
ಕುಂದಾಪುರ ಹಬ್ಬಕ್ಕೆ ನೀವು ಬಂದಿದ್ದೀರಾ ಸರ್, ನಿಮ್ಗೆ ಈ ಹಬ್ಬದಲ್ಲಿ ಏನ್ ಇಷ್ಟ ಸರ್?
ಸಾಮಾನ್ಯವಾಗಿ ನಮಗೆಲ್ಲವೂ ಇಷ್ಟ ಆಯಿತು. ಈ ಕುಂದಾಪುರದ ಒಂದು ಭಾಷೆ ನಮ್ಮದು, ಮತ್ತು ನಮ್ಮದು ಊಟ, ಮತ್ತು ಯಕ್ಷಗಾನ, ಹಾಗೂ ಮತ್ತು ಇಲ್ಲಿ ಸೇರಿದಂಥ ಜನಗಳಿದಾರಲ್ಲ, ಜನ ನಮ್ಮ ಕುಂದಾಪುರದ ಎಷ್ಟು ಜನ ಇದ್ದರು ಬೆಂಗಳೂರಿನಲ್ಲಿ, ಎಲ್ಲವರು ಬಂದದ್ದು ನೋಡಿ ಭಾರಿ ಖುಷಿ ಆಯ್ತು ನಮಗೆ.
ಸರ್, ನಮಸ್ಕಾರ. ಇವತ್ತು ನಾವು ಕುಂದಾಪುರ ಕನ್ನಡ ಹಬ್ಬದಲ್ಲಿ ಇದ್ದೀವಿ. ಈ ಹಬ್ಬದಲ್ಲಿ ನಿಮ್ಗೆ ಜಾಸ್ತಿ ಏನ್ ಇಷ್ಟ ಆಯ್ತು ಸ್ವಲ್ಪ ಹೇಳೋ ಹಂಚ್ಕೊಡ್ಬೋದಾ ಸರ್?
ಹಬ್ಬನೇ ಇಷ್ಟ ನನಗೆ, ಯಾಕಂದರೆ ನಾನು ಕುಂದಾಪುರದವನಾಗಿ ಸೊ ಬೆಂಗಳೂರಲ್ಲಿ ಈ ಥರದೊಂದು ಹಬ್ಬ ನಡೀತಿತ್ತಂದರೆ ಅದು ದೊಡ್ಡ ವಿಷಯ. ಒಂದು ನಾಲ್ಕೈದು ವರ್ಷದಿಂದ ನಡೀತಾ ಇತ್ತು ಇದು. ಸೊ ನಾನು ವಾಲಂಟಿಯರಾಗಿ ಕೆಲಸ ಮಾಡಿದೆ ಇದಕ್ಕೆ. ಅದ್ರ ತಯಾರಿಗಳಾಗಿರ್ಲಕ್ಕ, ಹಬ್ಬದಲ್ಲಿ ನಡುವಂಥ ನಮ್ಮ ಕಲ್ಚರನ್ನು ತೋರಿಸುವಂಥದ್ದಾಗಿರ್ಲಕ್ಕ, ನಮ್ಮೂರ ಊಟ, ನಮ್ಮೂರ ಕಾರ್ಯಕ್ರಮಗಳು, ಇದೆಲ್ಲವೂ ಇಷ್ಟ ನನಗೆ.
ಸರ್ ನಮಸ್ಕಾರ. ನಾವಿವತ್ತು ಕುಂದಾಪುರ ಕನ್ನಡ ಹಬ್ಬದಲ್ಲಿ ಇದ್ದೀವಿ. ಈ ಹಬ್ಬದಲ್ಲಿ ನಿಮ್ಗೆ ಏನ್ ಜಾಸ್ತಿ ಇಷ್ಟ ಆಯ್ತು ಹೇಳ್ಬೋದಾ ಸರ್?
ನಮಸ್ತೆ, ಎಲ್ರಿಗೂ ನಮಸ್ಕಾರ. ನಾನು ಸುರೇಶ್ ಶೆಟ್ಟಿ ಅಂಪರ್ ಅಂತ ಹೇಳಿ. ನಾವು ಬೆಳಗ್ಗೆ ನಿನ್ನೆನೂ ಬಂದಿದ್ದೀವಿ, ಇವತ್ತು ಬೆಳಗ್ಗೆನೂ ಬಂದಿದ್ದೀವಿ. ಬೆಂಗಳೂರಲ್ಲಿರೋ ಕುಂದಾಪುರ ಅವರಿಗೆ ಒಂದು ಒಳ್ಳೆಯ ಒಂದು ಹಬ್ಬದ ವಾತಾವರಣ ಇವತ್ತು. ಎಲ್ಲ ಏನೇನು ಬೇಕೋ ಊಟ ತಿಂಡಿ ಆ ಕಡೆಗೆ ಯೋಚನೆ ಮಾಡಿದರೆ ಮೀನು ಪದಾರ್ಥ ಇದೆ, ಕೋಳಿ ಸುಕ್ಕ ಇದೆ, ಊರು ಕೋಳಿ ಪದಾರ್ಥ ಇದೆ, ಒಳ್ಳೆ ಬಿರಿಯಾನಿ ಇದೆ, ಮನೋರಂಜನೆ ಒಳ್ಳೊಳ್ಳೆ ಕಾರ್ಯಕ್ರಮ ಇದೆ, ಮನು ಅಂದಡಿ ಕಾರ್ಯಕ್ರಮ, ಮಕ್ಕಳ ಯಕ್ಷಗಾನ, ಬೇರೆ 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 ಕಾರ್ಯಕ್ರಮ. ಇವತ್ತು ಇಷ್ಟೊತ್ತಿನೊಳಗೆ ಒಂದು ಹತ್ತು ಹದಿನೈದು ಸಾವಿರ ಜನ ಮೇಲೆ ಬಂದಿರ. ಎಲ್ಲರಿಗೊಂದು ಒಳ್ಳೆ ಖುಷಿ ಕೊಡುವ ಒಂದು ವ್ಯವಸ್ಥೆ ಮಾಡಿರ.
ನಮಸ್ಕಾರ, ನಾವಿವತ್ತು ಕುಂದಾಪುರ ಕನ್ನಡ ಹಬ್ಬದಲ್ಲಿ ಇದ್ದೀವಿ. ಈ ಹಬ್ಬದಲ್ಲಿ ನಿಮ್ಗೆ ಜಾಸ್ತಿ ಏನ್ ಇಷ್ಟ ಆಯ್ತು ಸರ್?
ಆ, ಎಲ್ಲರಿಗೂ ನಮಸ್ಕಾರ. ಮೊದಲಾಗಿ ಆ್ಯಕ್ಚುಲಿ ಕುಂದಾಪುರ ಕನ್ನಡ ಹಬ್ಬ ಅನ್ನೋದು ಬರೀ ಕುಂದಾಪುರದಲ್ಲ, ಈ ಬೆಂಗಳೂರಲ್ಲಿ ನಡೆಸಿರೋದು ನಮಗೂ ತುಂಬ ಖುಷಿ. ಯಾಕಂದರೆ ನಾವು ಕುಂದಾಪುರದಲ್ಲಿ ಎಲ್ಲ ಹಬ್ಬ ನೋಡ್ತೀವಿ, ಉಪ್ಪುಂದ ಜಾತ್ರೆ, ಕೊಡೆ ಹಬ್ಬ ಇರ್ಬೋದು. ಬಟ್ ಇಲ್ಲಿ ಒಂದು ಇದೇ ಅದೇ ರೀತಿ ಒಂದು ಜಾತ್ರೆ ಟೈಪಲ್ಲಿ ಮಾಡಿರೋದು ತುಂಬ ಖುಷಿ ಆಗುತ್ತೆ. ಈ I T B T ಜನ ಇರುವಾಗ ಇದೊಂದರಿಂದ ನಮ್ಗೆ ಮನಸ್ಸಿಗೆ ಒಂದು ಸ್ವಲ್ಪ ನೆಮ್ಮದಿ ಎಲ್ಲ ಸಿಗುತ್ತೆ. ಸೊ ನಮ್ಗೆ ಇಲ್ಲಿ ಬಂದು ಈ ಫುಡ್ ನಮಗೆ ಮೇಯ್ನಾಗಿ ಬೇಕಾದ್ರೆ ಕುಂದಾಪುರ ಸ್ಟೈಲ್ ಫುಡ್ಡು ನಮ್ಗೆ ಎಲ್ಲೂ ಸಿಗಲ್ಲ ಅಲ್ವಾ? ಸೊ ಅದು ಸಿಕ್ಕೋದ್ರಿಂದ ನಮ್ಗೆ ತುಂಬ ಖುಷಿಯಾಗಿದೆ ಇವತ್ತು.
ನಾವಿವತ್ತು ಕುಂದಾಪುರ ಕನ್ನಡ ಹಬ್ಬದಲ್ಲಿ ಇದ್ದೀವಿ. ಈ ಹಬ್ಬ ಬಗ್ಗೆ ನಿಮ್ಗೆ ಏನ್ ಇಷ್ಟ ಆಯ್ತು?
ಆ್ಯಕ್ಚುಲಿ ನಾನು ಶಿವಮೊಗ್ಗ, ನನ್ನ ಫ್ರೆಂಡ್ ಶ್ರುತಿ ಕರ್ಕೊಂಡು ಬಂದಿರೋದು, ತುಂಬ ಇಷ್ಟ ಆಯ್ತು.
ನಮಸ್ಕಾರ ಸರ್, ನಾವಿವತ್ತು ಕುಂದಾಪುರ ಕನ್ನಡ ಹಬ್ಬದಲ್ಲಿ ಇದ್ದೀವಿ. ಈ ಹಬ್ಬ ಬಗ್ಗೆ ನಿಮ್ಗೆ ಏನ್ ಇಷ್ಟ ಆಯ್ತು ಸರ್?
ಕುಂದಾಪುರ ಕನ್ನಡ ಹಬ್ಬ ಅಂತ ಹೇಳಿದ್ರೆ ನಾವೆಲ್ಲ ಬೇರೆ ಬೇರೆ ಊರಿನವ್ರು ಇತ್ತು ಇಲ್ಲಿಗ. ಹಬ್ಬ ಅಂದರೆ ಹಾಗೆ ಬೇರೆ ಬೇರೆ ಊರಿನವರು ಒಂದು ಬದಿಗೆ ಬಂದು ಸೇರುವುದು. ಉದಾಹರಣೆಗೆ ನಾವು ಕೊಡಿ ಹಬ್ಬಕ್ಕೆ ಹೊತ್ತು, ನಾನು ಗಿಳಿಯರಿಂದ ಬಂದರೆ ಇವರು ಶಿರಿಯಾರದಿಂದ ಬತ್ರು, ಇವರು ನಿಮ್ಮ ಹಟ್ಟಿ ಅಂಗಡಿಯಿಂದ ಬತ್ರು, ಇವರು ನಮ್ಮ ಹೊನ್ನಾರಿ ಅಲ್ಲಿಂದ ಬತ್ರು. ಅಂದರೆ ಬೇರೆ ಬೇರೆ ಊರಿನವರು ಬೇರೆ ಬೇರೆ ಊರಿನವರು ಒಂದು ಕಡೆ ಸಂಭ್ರಮಿಸೋದೇ ಹಬ್ಬ. ಇದೀಗ ನಾವು ಬೇರೆ ಬೇರೆ ಊರಲ್ಲಿ ಹುಟ್ಟಿದ ಕುಂದಾಪುರದವರೆಲ್ಲರೂ ಬೆಂಗಳೂರಿನ ಈ ಕುಂದಾಪುರ ಕನ್ನಡ ಹಬ್ಬದಲ್ಲಿ ಸೇರಿದ್ದು ಅದರ ಬಗ್ಗೆ ಭಾಳ ಖುಷಿ ಆಯ್ತು.
ಬೆಂಗಳೂರು ಅಂದರೆ ಒಂದು ಪುಣ್ಯಭೂಮಿ, ಕುಂದಾಪುರ ಅಂದರೆ ಜನ್ಮಭೂಮಿ. ಆ ಜನ್ಮಭೂಮಿಯ ಆ ಒಂದು ಸಾಕ್ಷಾತ್ಕಾರವನ್ನು ಪುಣ್ಯಭೂಮಿಯಲ್ಲಿ ತೋರಿಸುವಂಥ ಒಂದು ಸುಂದರ ಕಾರ್ಯಕ್ರಮ ಈ ಕುಂದಾಪುರ ಕನ್ನಡ ಹಬ್ಬ. ಭಾಳ ಖುಷಿ ಆಗುತ್ತೆ. ಯಾಕಂದರೆ ಬಾಲ್ಯ ಸ್ನೇಹಿತರೆಲ್ಲ ಸಿಗ್ತಾರೆ, ಸ್ಕೂಲ್ ಮೇಟ್ಸ್ ಎಲ್ಲ ಸಿಗ್ತಾರೆ, ಅಕ್ಕಪಕ್ಕದ ಮನೆಯವರು ಸಿಗ್ತಾರೆ, ಒಂದಿಷ್ಟು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಎಲ್ಲ, ನಾವೆಲ್ಲ ಒಂದೇ ಫ್ಯಾಮಿಲಿಯವರನ್ನ ಅಂತ ಭಾವನೆ. ಮತ್ತು ಬಹುಶಃ ಇಡೀ ಕುಂದಾಪುರದ ಒಂದು ಇತಿಹಾಸದಲ್ಲಿ ಜಾತಿ ಮತವನ್ನು ಮೀರಿ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಮಾಡಿದಂಥ ಒಂದೇ ಒಂದು ಕಾರ್ಯಕ್ರಮ ಅಂದರೆ ಈ ಕುಂದಾಪುರ ಕನ್ನಡ ಕಾರ್ಯಕ್ರಮ. ಅದೊಂದು ನಮಗೆ ಬಹಳ ಖುಷಿ ಆಗ್ತದೆ.
ನಮಸ್ಕಾರ, ನಮ್ಮ ಕುಂದಾಪುರ ಕನ್ನಡ ಹಬ್ಬ ಬಗ್ಗೆ ಒಂದೆರಡು ಮಾತು ಹೇಳಿ.
ಅಂದ್ರೆ ಅಷ್ಟು ಜನ ಕುಂದಾಪುರದವರು ಯಾರೆಲ್ಲ ಬೆಂಗಳೂರಲ್ಲಿದ್ರು ಅವ್ರಿಗೆಲ್ಲರಿಗೂ ಊರು ಮರಿಬಾರ್ದು, ಆ, ನಮ್ಮ ಜಾಗನ ಮರಿಬಾರ್ದು, ನಾವು ಹುಟ್ಟಿ ಬೆಳೆದು ಬಂದಂಥ ಜಾಗನ ಮರಿಬಾರ್ದು ಅಂತ ನೆನಪಿಸೋದಕ್ಕೆ, ಅದೇ ರೀತಿಯಲ್ಲಿ ನಮ್ಮ ಊರಿಗೆ ಹೋಗದೆ ಇರುವಂಥ ಮಕ್ಕಳನ್ನ ಮತ್ತೆ ಊರಿಗೆ ಕರ್ಕೊಂಡು ಹೋಗೋದಕ್ಕೆ ಒಂದು ಗೇಟ್ ಪ ಗೇಟ್ ವೇ ಇದು. ಸೊ ಆ ಥರದೊಂದು ಗೇಟ್ ವೇ ಕ್ರಿಯೇಟ್ ಮಾಡ್ತಾ ಇರೋದು ಕುಂದಾಪುರ ಕನ್ನಡ ಹಬ್ಬ. ಸೊ ಖುಷಿ ಇದೆ.
Thank you sir.
ಸರ್, ಕುಂದಾಪುರ ಕನ್ನಡ ಹಬ್ಬ ಬಗ್ಗೆ ಒಂದೆರಡು ಮಾತು ಹೇಳ್ಬೋದಾ ಸರ್?
ಈ ಕುಂದಾಪುರ ಕರಾವಳಿ ಅನ್ನೋದೇ ಅಚ್ಚರಿ ಒಂದು. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ನಾನು ಆ ಹಾಡನ್ನೇ ತುಂಬ ಹೇಳೋದು. ಸೊ ಆ ಕಡಲು, ಆ ಕಡಲಿನ ಜನ, ಕುಂದಾಪುರ ಕನ್ನಡಿಗರು ಬಹಳ ಸಹೃದಯರವರು. ನಾನು ಸುಮಾರು ಕಾರ್ಯಕ್ರಮ ಮಾಡಿದ್ದೀನಿ ಕೋಟ, ಕುಂದಾಪುರ ಎಲ್ಲ ಕಡೆಗೆ. ಸೊ ಹಾಗಾಗಿ ಆ ಜನರ ಪ್ರೀತಿ ಎಷ್ಟಿದೆ ಅಂದರೆ ಅದು ಎಷ್ಟು ಹೇಳಕ್ಕೆ ಅಸಾಧ್ಯವಾದಂಥದ್ದು. ಹಾಗೆ ಕುನ್ ಕುಂದಾಪುರ ಕನ್ನಡ ಹಬ್ಬ ನಾನು ಎರಡನೇ ಸಲ ಮೂರನೇ ಸಲ ಹಾಡ್ತಿರೋದು. ಪ್ರತಿ ಸರಿ ಅವರ ಆಯೋಜನೆ ಇದೆಯಲ್ಲ ಅದು ಬೆ ಅಚ್ಚರಿಗೊಳಿಸುತ್ತೆ. ಆ್ಯಕ್ಚುಲಿ ತುಂಬ ಒಳ್ಳೆ ಆಯೋಜನೆ ಮಾಡ್ತಾರೆ, ಕಾರ್ಯಕ್ರಮವನ್ನು ತುಂಬ ಸೊಗಸಾಗಿ ಅದು ನಿರೂಪಣೆ ಮಾಡಿಕೊಡ್ತಾರೆ. ಹಾಗಾಗಿ ಇದೊಂದು ಬಹಳ ದೊಡ್ಡ ಹಬ್ಬ ಕರ್ನಾಟಕದಲ್ಲೇ, ಇದೊಂದು one of the biggest festival ಅಂತ ನನಗನ್ಸುತ್ತೆ ಕುಂದಾಪುರ ಕನ್ನಡ ಹಬ್ಬ.
Thank you sir. ನಮಸ್ತೆ ಸರ್, ಕುಂದಾಪುರ ಕನ್ನಡ ಹಬ್ಬ ಬಗ್ಗೆ ಒಂದೆರಡು ಮಾತು ಹೇಳಿ ಸರ್.
ತುಂಬ ಖುಷಿ ಆಯ್ತು. ನಮ್ಮ ಜನರ, ನಮ್ಮ ಕುಂದಾಪುರ ಜನರ ಕಲ್ಚರ್ ಆಗಿರಲಿ, ಭಾಷೆ ಆಗಿರಲಿ, ನಮ್ಗೆ ತುಂಬ ಹೆಮ್ಮೆ. ತುಂಬ ಖುಷಿ ಆಯ್ತು ಇಷ್ಟು ವಿಜೃಂಭಣೆಯಿಂದ, ಇಷ್ಟು ಅದ್ದೂರಿಯಿಂದ ಕಾರ್ಯಕ್ರಮ ಮಾಡಿದ್ರು.
ಇದು ಭಾಷೆ ಅಲ್ಲ, ಬದುಕು.